So ಎಲ್ರಿಗೂ ಆಟೋ ಎಕ್ಸ್ಪೋದ ಮೊದಲನೇ ದಿನಕ್ಕೆ ಸ್ವಾಗತ. ನಾನು ಅಭಿಷೇಕ್. ಆ್ಯಂಡ್ ತುಂಬ ಜನ ತುಂಬ ಕಾರುಗಳನ್ನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ತುಂಬ ಬೈಕನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಕೂಡ ಅದೇ ರೀತಿ ಒಂದು ಬೈಕ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಆದರೆ ಆಲ್ರೆಡಿ ಅದೆಲ್ಲ ಅನ್ವೀಲ್ ಆಗಿದೆ, ಬಟ್ ಅದರ ಪ್ರೈಸ್ ನಾವು ಎದುರು ನೋಡ್ತಾ ಇದ್ದೀವಿ. ಸೊ ನಾನು ನೋಡ್ತಾ ಇರುವಂಥ ಬೈಕ್ ಯಾವುದು ಅಂದರೆ ಹೀರೋದ xpulse 210 ಅಂತ. ಸೊ 210 ಬೈಕ್ನ ಫಸ್ಟ್ ಟೈಮ್ ಅವರು eicma ಶೋ ಅಲ್ಲಿ ಅವ್ರು ಅದನ್ನ ಅನ್ವೀಲ್ ಮಾಡಿದ್ರು. ಆ್ಯಂಡ್ ತುಂಬಾ ಚೆನ್ನಾಗಿದೆ ಅಂತ ಒಂದು ಬೈಕ್. ಸೊ ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ್ವು ಅದೆಲ್ಲ ಅದರಷ್ಟು ಇಲ್ಲ ಅಂದ್ರೂ ಕೂಡ ತುಂಬಾ ಫೀಚರಿಸ್ಟಿಕ್ ಆಗಿ ಬಂದಿರುವಂಥ ಒಂದು ಬೈಕ್ ಅದು. ಮೊದಲಿಗೆ ಏನು ಅಂದರೆ ತುಂಬ ಜನ ಹಿಮಾಲಯನಿಗೆ ಕಾಂಪೀಟ್ ಮಾಡೋಕ್ಕೆ ಹೀರೋದವರು 400 cc xpulse ಬಿಡ್ತಾರೆ ಅಂತ ಎಲ್ಲ ಮಾತಾಡ್ತಿದ್ರು. ಸೊ ನಾವು ಕೂಡ ಅದೇ ರೀತಿ ಅಂದ್ಕೊಂಡಿದ್ವಿ. ಬಟ್ ಐಕ್ಮಾದಲ್ಲಿ ಅವರು 210 ರಿವೀಲ್ ಮಾಡಿದಾಗ ಎಲ್ಲರೂ ಅಂದ್ಕೊಂಡ್ರು ಏನಪ್ಪ ಇದು 200 4V already ಇತ್ತು, ಬಟ್ ಯಾಕೆ 210 ಮತ್ತೆ ಅನ್ವೀಲ್ ಮಾಡಿದಾರಲ್ಲ ಅಂತೆಲ್ಲ ಯೋಚನೆ ಮಾಡಿದ್ವಿ. ಬಟ್ ಅದ್ರಲ್ಲಿ ಒಂದಷ್ಟು ಚೇಂಜಸ್ನೆಲ್ಲ ಮಾಡಿದ್ದಾರೆ. ಸೊ ಮೊದಲನೇದೇನು ಅಂದರೆ ಅಫ್ಕೋರ್ಸ್ ನಿಮಗೆ 200 ಅಲ್ಲಿದ್ದಂತಹ ಇಂಜಿನ್ಗೆ ಸ್ವಲ್ಪ ದೊಡ್ಡ ಇಂಜಿನ್ ಇದ್ರಲ್ಲಿ ಸಿಗುತ್ತೆ, 210 cc engine ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಪವರಲ್ಲಿ ತುಂಬಾ ಅವರು ಏನು ಹೇಳಿ ಒಂದು ಸ್ವಲ್ಪ ಜಾಸ್ತಿ ಟ್ಯೂನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಇವಾಗಿರುವಂಥ ಹಿಮಾಲಯನ್ಗೆ ನೀರಾಗುವಂಥ ಒಂದು ರೀತಿಯಲ್ಲಿ ಪವರ್ನೆಲ್ಲ ಅದ್ರಲ್ಲಿ ಕೊಟ್ಟಿದ್ದಾರೆ. ಸೊ ನಮಗೆ 24 bhp power ನಮಗೆ ಅದ್ರಲ್ಲಿ ಸಿಗುತ್ತೆ. ಅದೇ ರೀತಿ ನ್ಯೂಟನ್ ಮೀಟರ್ ಬಗ್ಗೆ ಅಥವಾ ಟಾರ್ಕ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ 20 Nm ನ ಟಾರ್ಕ್ ಕೂಡ ನಮಗೆ ಈ ಒಂದು ಬೈಕಲ್ಲಿ ಸಿಗ್ತಾ ಇದೆ. ಸೊ ಈ ಒಂದು ಪವರ್ ಸಾಕಿತ್ತು ತುಂಬ ಜನರಿಗೆ ಎಕ್ಸ್ಪಲ್ಸ್ನ ಇಷ್ಟಪಡೋದಕ್ಕೆ. ಸೊ ಆಲ್ರೆಡಿ ನಿಮಗೆ ಗೊತ್ತೇ ಇದೆ, xpulse ನಮಗೆ ಹಿಮಾಲಯನ್ಗೆಲ್ಲ ಕಂಪೇರ್ ಮಾಡಿದ್ರೆ ತುಂಬಾ ಲೈಟ್ ವೆಯ್ಟ್ ಆಗಿರುವಂಥದ್ದು. ಸೊ ಒಂದು ಶಾರ್ಟ್ ರೈಡ್ ಆಗಿರ್ಬೋದು ಅಥವಾ ಟ್ರೈಲ್ಸ್ಗೆಲ್ಲ ತೊಗೊಂಡೋಗಿ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಹಿಮಾಲಯನ್ ನಿಯರ್ಲಿ 200 ಕಿಲೋಗ್ರಾಮ್ನ ಒಂದು ವೆಯ್ಟ್ ಹತ್ರ ಬಂದು ಇದು 170 ಅಷ್ಟು ಬರುತ್ತೆ. ಸೊ 30 kg ಕಮ್ಮಿ ಇದೆ ನಿಮಗೆ. ಹಾಗಾಗಿ ನಿಮಗೆ ಗುಡ್ಡಗಾಡು ಪ್ರದೇಶ ಆಗಿರ್ಬೋದು ಅಥವಾ ನಿಮಗೆ ಒಂದು ಟ್ರೈಲ್ಸ್ ಆಗಿರ್ಬೋದು ಎಲ್ಲ ಆರಾಮಾಗಿ ತೊಗೊಂಡು ಹೋಗ್ಬೋದಿತ್ತು. ಬಟ್ ತುಂಬ ದೊಡ್ಡ ಎಕ್ಸ್ಪಲ್ಸನ್ನು ಏನು ಹೇಳಿ ಎಕ್ಸ್ಪೆಕ್ಟ್ ಮಾಡಿದವರಿಗೆ ಒಂದು ಸ್ವಲ್ಪ ಸಣ್ಣ ನಿರಾಸೆ ಅಂತ ಹೇಳ್ಬೋದು. ಇನ್ನು ಇದರ ಪ್ರೈಸ್ ಬಗ್ಗೆ ನಾವು ಎದುರು ನೋಡ್ತಾ ಇದ್ದೀವಿ. ನಮ್ಗನ್ಸುತ್ತೆ ಇವತ್ತು ಆಟೋ ಎಕ್ಸ್ಪೋದಲ್ಲಿ ಹೀರೋದವರು ಇದರ ಒಂದು ಪ್ರೈಸ್ನ ಕೂಡ ರಿವೀಲ್ ಮಾಡ್ಬೋದು ಅಂತ. ಸೊ ಏನಿಲ್ಲ ಅಂದ್ರೂ ಅಫ್ಕೋರ್ಸ್ ನಮಗೆ ಹಿಮಾಲಯನ್ ಅಷ್ಟೆಲ್ಲ ಬರಲ್ಲ ಅದ್ರ ಪ್ರೈಸ್ ಏನಿದ್ರು. ಸೊ ಆ ಒಂದು ನಿಯರ್ಲಿ ಬಂದ್ರೂ ಕೂಡ ತುಂಬ ಜನ ಇದನ್ನೇ ಬೈ ಮಾಡೋರು ಇದ್ದಾರೆ. ಫ್ರಂಟಲ್ಲಿ 21 ಇಂಚಿನ ಟೈರ್ ಸಿಗುತ್ತೆ, ರೇರಲ್ಲಿ 18 ಇಂಚಿನ ಟೈರ್ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ನಮಗೆ ಟ್ಯೂಬ್ಲೆಸ್ ಟೈರ್ ಸಿಗ್ಬೋದು, ಬಟ್ ಅದು ಸ್ಟ್ಯಾಂಡರ್ಡ್ ವೇರಿಯಂಟಲ್ಲಿ ಸಿಗಲ್ಲ, ಮೇ ಬಿ ಪ್ರೋ ವೇರಿಯಂಟಲ್ಲಿ ಸಿಗ್ಬೋದು. ಅದನ್ನು ಕೂಡ ನಾವು ನೋಡಬೇಕು. ಸೊ ನಿಮಗೆ ಗೊತ್ತೇ ಇದೆ, ಆಫ್ ರೋಡ್ ಎಲ್ಲ ಹೋಗೋರಿಗೆ 21 ಇಂಚಿನ ಟೈರ್ ಅಂದರೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಯಾಕಂದರೆ ಆ ಒಂದು ಮುಂದ್ಗಡೆ ಬರುವಂಥ ಕಲ್ಲುಗಳಾಗಿರ್ಬೋದು, ಆಬ್ಸ್ಟಿಕಲ್ಸ್ನೆಲ್ಲ ಈಸಿಯಾಗಿ ಪಾಸ್ ಮಾಡೋದಕ್ಕೆ 21 ಇಂಚಿನ ಟೈರ್ ಬೇಕೇ ಬೇಕು. ನಮಗೆ KTM ಆಗಲಿ ಅಥವಾ ಬೇರೆ ಅಡ್ವೆಂಚರಲ್ಲಿ ನೋಡೋದಾದ್ರೆ ಹಿಮಾಲಯನಲ್ಲಿ ಇದೆ, ಬಟ್ ಬೇರೆ KTM adventure ನೋಡಿದ್ರೆ ನಮಗೆ ಫ್ರಂಟಲ್ಲಿ ಕೂಡ ಸ್ವಲ್ಪ ಸಣ್ಣ ಟೈರ್ ಸಿಗುತ್ತೆ. ಬಟ್ ಇದ್ರಲ್ಲಿ ನಮಗೆ ದೊಡ್ಡ ಟೈರ್ ಸಿಗ್ತಾ ಇದೆ, ಅದು ದೊಡ್ಡ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಆ್ಯಂಡ್ ನಮಗೆ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಕೂಡ ಸಿಗುತ್ತೆ ಅಂತ ಅನ್ಸುತ್ತೆ. ಇದು ಕೂಡ ಹಾಗೆ ನಮಗೆ ಪ್ರೋ ವೇರಿಯಂಟಲ್ಲಿ ಸಿಗ್ಬೋದು. ಸೊ ನಮಗೆ ರಿಯರಲ್ಲಿ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಇದ್ರಲ್ಲಿ ಸಿಗುತ್ತೆ ಅನ್ನೋದು ಎಲ್ಲರ ಒಂದು ಎಕ್ಸ್ಪೆಕ್ಟೇಷನ್ ಅಂತ ಹೇಳ್ಬೋದು. ಸೊ ಇದಿಷ್ಟು hero xpulse 210 ಬಗ್ಗೆ. ಆ್ಯಂಡ್ ಅಗೇನ್ ಪ್ರೈಸ್ ನಾವು ಕೂಡ ಎದುರು ನೋಡ್ತಾ ಇದ್ದೀವಿ. ಸೊ ನಿಮ್ಮ ಏನಾದ್ರು ಒಂದು ಎಕ್ಸ್ಪೆಕ್ಟೇಷನ್ ಏನು ಇದೆ ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಅದರ ಪ್ರೈಸ್ ಅನ್ವೀಲ್ ಆದಾಗ ನಾವು ಖಂಡಿತ ನಿಮಗೆ ತಿಳಿಸ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮೊದಲು ಮತ್ತೆ ಸಿಗೋಣ. It's me Abhishek Mohandas signing off.